ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ ಈ ದಿನದ ಕಾವೇರಿ ಕನ್ನಡ ಮೀಡಿಯಂ ಧಾರವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಒಂದು ಲೈಕ್ ಕೊಡಿ ಕಮೆಂಟ್ ಕೊಡಿ ಸರಿ ಈ ಕಡೆ ನಾಣಿ ತಾಯಿ ಎತ್ ಮಗುವನ್ನು ಕಳ್ಕೊಂಡಿರ್ತಕ್ಕಂಥ ನೋವು ತಾಯಿಗೆ ಮಾತ್ರ ಗೊತ್ತಾಗಲಿಕ್ಕೆ ಸಾಧ್ಯ ಅಲ್ವಾ ಸರ್ ಅಂತ ಹೇಳ್ತಾ ಏನು ಹೇಳ್ತಾ ಇದೆಯಾ ನಾಣಿಯಿಂದಾಗ ಪ್ರಪಾತಕ್ಕೆ ಬಿದ್ದು ಗರ್ಭಪಾತ ಆಗ್ಬಿಡ್ತು ಅನ್ನೋ ಅಂತ ಅಲ್ಲಿ ನಡೆದಂಥ ಸಂಗತಿನೆಲ್ಲನೂ ಕೂಡ ಹೇಳಿರ್ತಾನೆ ಹೇಳಿದಾಗ ಆ ನೋವಿನಲ್ಲೇ ಇರ್ತಾನೆ ಅಗಸ್ತ್ಯ ದುಃಖಿಸ್ತಾ ಇರ್ತಾನೆ ಅದೇ ಸಮಯ ಕಾವೇರಿ ಬರ್ತಾಳೆ ಅಗಸ್ತ್ಯ ಸರ್ ಮನೆಯಲ್ಲಿ ನಾನು ಓದಿದ ತಕ್ಷಣ ನಾನು ಕಾವೇರಿಯಾಗಿ ಬಂದಿದ್ದೀನಿ ಅಂತ ಹೇಳಿದೆ ಕಾವೇರಿಯಾಗಿ ಬಂದಿದ್ದೀನಿ ಅಂತ ಅಂದ ತಕ್ಷಣ ಅಗಸ್ತ್ಯ ಅಗಸ್ತ್ಯ ಅಂತ ಕೂಗೋಕೆ ಶುರು ಮಾಡಿದರು ನಾನು ಅಗಸ್ತ್ಯ ಸರ್ನ ಈಗಲೇ ನೋಡಬೇಕು ವೃಂದನ್ನ ಯಾರು ಕರ್ಕೊ ಒಂದು ಅದಕ್ಕೆ ಅಗಸ್ತ್ಯ ಸರ್ ಅಂತ ಅಂದರು ಅಗಸ್ತ್ಯ ಸರ್ ನಾನು ಈಗಲೇ ನೋಡಬೇಕು ಎಲ್ಲಿ ಅಗಸ್ತ್ಯ ಸರ್ ಎಲ್ಲಿ ಅಗಸ್ತ್ಯ ಸರ್ ಅಂತಿದ್ದಾಗೇಬೇಕು ವೃಂದ ಮುಖ ನೋಡಬೇಕಿತ್ತು ಸರ್ ಒಳ್ಳೆ ಅಯ್ಯೋ ನನಗೆ ನಗು ಒಳ್ಳೆ ಮಜಾ ಇತ್ತು ಸರ್ ಅಂತ ಹೇಳ್ತಾಳೆ ಹೇಳಿದಾಗ ಆ ಕ್ಷಣದಲ್ಲಿ ಹಾಂ ಏನು ಕಾವೇರಿ ಏನು ಹೆಂಡ್ತಿ ಎಲ್ಲ ವಿಷಯನೂ ಕೂಡ ಹೇಳಿದ್ರಿ ಆದರೆ ಒಂದನ್ನು ಮಾತ್ರ ಮುಚ್ಚಿಟ್ಬಿಟ್ರಲ್ಲ ನೀವು ಅಂತೇಳಿ ದುಃಖಿಸ್ತಕ್ಕ ಕೇಳ್ತಾನೆ తోచల్ అంత గత నీవు యార బుర నోడేడా పద్యిర ఆ పద్యన బర్త మగ తీర్ హోద అద్రె బరీతారు సంసార స లెక్క విరదు దుఃఖద బండి నా పల్లె ననగ గొత్తురు ఎల్లి ఆచి అదండీ ననగర్వ క్రుజు మనకి ഒന്നിനോ ദേവര ചിത്ത നടിലാര അത तो याक मारे तो

ಮಿನಿಸ್ಟ್ರಿಗೆ ಟೂರ್ ಏನಾದ್ರು ಕಾವೇರಿ ಅದೆಲ್ಲ ಬೇಡ ಅಂತ ನನ್ಗೆ ಅನ್ಸುತ್ತೆ ಅಲ್ಲ ಆಲ್ರೆಡಿ ನಾವು ತುಂಬಾ ಸಲ ಪರಿಶೀಲಿಸಿ ಹೋಗಿದ್ವಿ ಮತ್ತೆ ಹೋದ್ರೆ ನಮ್ಮ ಮನೆ ಮರ್ಯಾದೆ ನಿಮಗೂ ಹೌದು ಸ್ವಲ್ಪ ವೈಟ್ ಮಾಡೋಣ ನನ್ಗೇನು ಅಗಸ್ತ್ಯ ಟೀಚರ್ ಮಾಡ್ಕೊಂಡೇ ಹೋಗಿದ್ದಾನೆ ಅನ್ಸ್ತಾ ಇದೆ ಹೌದು ಬ್ರಿಂದ ನಾನು ಕೂಡ ಅದನ್ನೇ ಹೇಳ್ತಿರೋದು ಹೌದು ಹೌದು ಅವನೇನಾದ್ರು ಬೇಜಾರ್ ಮಾಡ್ಕೋಬೇಕಂದ್ರೆ ನಿಮ್ಗಳ ವಿಷಯದಲ್ಲೇ ಬೇಜಾರ್ ಮಾಡ್ಕೋಬೇಕು ಕಾವೇರಿ ಬತ್ತಡೆ ಅಂತ ಗೊತ್ತಿದ್ರೆ ಅವನೆಲ್ಲೂ ಹೋಗ್ತಿರ್ಲಿಲ್ಲ ಸಂಕ್ರಾಂತಿ ನಮ್ಮ ಕಾವೇರಿಗೆ ಅಗಸ್ತ್ಯನಿಗೆ ಮತ್ತೆ ಈ ಮನೆಯಲ್ಲಿರುವ ಎಲ್ಲರಿಗೂ ಸ್ಪೆಷಲ್ ಆಗಿ ಇರುತ್ತೆ rella ta hata martida re nan ke tochta nahi la chota daro mene la phone mere flight chash 4 4 august hai na tab ka bhi revise message karte ja raha hai are galla nirpakide bega wapas paanta phone switch off kitna daro ನನಗತ್ತು ಎಲ್ಲೋದನ್ನು ಏನು ಅಂತ ಭಯ ಇದೆ ಅಂತ ಹೇಳಿ ಹೇಳ್ತಾಳೆ ಸರಿ ಈ ಕಡೆ ಅಷ್ಟರಲ್ಲಿ ಅಗಸ್ತ್ಯ ಬಂದ್ಬಿಡ್ತಾನೆ ಬರ್ತಿದ್ದಾಗೇ ಕಾಂತು ಅಗಸ್ತ್ಯ ಸರ್ ಅಜ್ಜಿ ಅಗಸ್ತ್ಯ ಸರ್ ಬಂದರು ಅಂತ ಹೇಳ್ತಾನೆ ಅಗಸ್ತ್ಯ ನೋಡು ಇವಳೇಪ್ಪ ಕಾವೇರಿ ಅವಳು ಕೂಡ ಮೇಲಿಂದ ಅಗಸ್ತ್ಯ ಸರ್ ಅಂತ ಕೂಕೊಂಡು ಬರ್ತಾಳೆ ಇವಳೇನಪ್ಪ ಕಾವೇರಿ ಮತ್ತೇನು ನೆನಪು ಬಂದಿದೆ ಮರಳಿ ಜ್ಞಾಪಶಕ್ತಿ ಬರಲಿದೆ ಅವಳಿಗೆ ಹೇಳಿ ಹೇಳ್ತಾರೆ ಆನಂತರ ಅಪ್ಕೊಳ್ತಾಳೆ ಅವಳು ಪ್ರೀತಿಯಿಂದ ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಒಂದು ಲೈಕ್ ಕೊಡಿ ಮತ್ತೊಮ್ಮೆ ಮುಗಿದ ಮೇಲೆ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು ಕಮೆಂಟ್